ಹಚ್ಚಲಾಕ ಹಚ್ತೀರಿ, ಸುಡ್ಲಾಕ ಹಚ್ತೀರಿ, ಮುಸುಲ್ರಿಗೆ ಬೈತೀರಿ. ಏ ನಿಮ್ಮ ಅಪ್ಪನ ದೇಶದ ಭಾಳ ಹೇಳ್ತಾರೆ, ಎನ್ I R ಕೊಡ್ರಿ, ಅವ್ರು ಕೊಡ್ರಿ. ಫಸ್ಟ್ ಬಿಜಾಪುರದೊಳಗೆ ಟಿಪ್ಪು ಸುಲ್ತಾನ್ ಚೌಕ, ಮನಗೋಳಿ ಅಕ್ಷಿ, ಇಲ್ಲಿ ಯಾರ ಜಂಡ ಹಚ್ಚಾರ ಇಲ್ಲಿಂದ ಎನ್ I ಕೊಡ್ರಿ ಮೊದಲು, ಸಿ ಬಿ I ಕೊಡ್ರಿ ಇಲ್ಲಿಂದ ಕೇಸ್. ಮತ್ತು ಟ್ರೇನ್ ಸುಟ್ಟಿದ್ದು ಅದನ್ನೂ ಒಂದು ಸಿ ಬಿ I ಕೊಡ್ರಿ. ಸುಡ್ಲಾಕ ಯಾರು ಹಚ್ಚಾರ ಅನ್ನೋದು. ಅಮಾಯಕ ಮಂದಿ ಉರುಲ್ ಹಾಕೊಂಡು ತೀರ್ಕೊಂಡಾರ, ಅಮಾಯಕ ಮಂದಿ ಜೈಲಿಗೆ ಹೋಗ್ಯಾರ. ಅದರಾಗನು ಹಿಂದೂ ಮುಸಲ್ಮಾನ್ ಮಾಡ್ಲಾಕ ಝಂಡಾ ಹಚ್ಚಿದ್ರು. ಮಾಡೋರು ಸಿಟಿ ಎಮ್ ಎಲ್ ಎ ಅಲ್ಲರೇ ನಿಂತು ವಿಧಾನಸೌಧದೊಳಗೆ ಹಿಂಗೆ ಹೇಳ್ತಾರೆ, ನಮ್ಮ ದೇಶದನ್ನ ಯಾರು ತಿಂದ, ದೇಶದನ್ನ ನಾವು ತಿನ್ಲಿಕ್ಕತ್ತೀವಿ, ನಾವು ಮುಸುಲ್ರ ಅದೀವಿ, ನಾವು ಇಲ್ಲೇ ಇಟ್ಟು ನಾವು ಇಲ್ಲೇ ಬೆಳೆದೀವಿ, ಯಾರಪ್ಪನ ದೇಶ ಇಲ್ಲ, ನಮ್ಮ ದೇಶದ ನಾವು ಇಲ್ಲೇ ಇರ್ತೀವಿ. ನೀವು ಇನ್ಕ್ವೈರಿ ಮಾಡೋದಿದ್ರೆ ಇದು ಇನ್ಕ್ವೈರಿ ಮಾಡಿರಿ ಮೊದಲು. ಬಿಜಾಪುರ ಸಿಟ್ಯಾಗ ಪಾಕಿಸ್ತಾನ ಜೆಂಡಾ ಯಾರು ಹಚ್ಚಾರ? ಸಿಂದಗಿದದು ಹಿಂದಾಗಡೆ ಹೋಗುನು. ಟಿಪ್ಪು ಸುಲ್ತಾನ್ ಚೌಕದೊಳಗೆ ಹಿಂದೂ ಮುಸಲ್ಮಾನ್ ಮಾಡಿ ಮುಸಲ್ರಿಗೆ ಹಚ್ಚಲಾಕ ಹೋದರು ಅದೇ ಸಿಟಿ ಎಮ್ ಎಲ್ ಎ. ನಾವು ನೂರಕ್ಕೆ ನೂರು ಹೇಳ್ತೀವಿ, ಇದು ಸಿ ಬಿ I ಕೊಡ್ರಿ ಕೇಸ್. ಟ್ರೇನ್ ಯಾರು ಸುಟ್ಟಾರ, ಸಿಂದಗಿಯಾಗ ಯಾರು ಜೆಂಡಾ ಏರ್ಸ್ಯಾರ, ಮತ್ತು ಪಾಕಿಸ್ತಾನ ಜೆಂಡಾ ಇನ್ನು ಎಲ್ಲಿಂದ ತಂದಿರಿ? ನೀವೇ ಸುಟ್ಟಿರಿ ಇಲ್ಲಿ ತಂದು. ಸ್ಟ್ರೈಕ್ ಮಾಡಿ ಮಂದ್ಯಾಗ ಸ್ಟ್ರೈಕ್ ಮಾಡಿ ಅಂತೀರಿ, ಹಚ್ಚಲಾಕ ಹಚ್ತೀರಿ, ಸುಡ್ಲಾಕ ಹಚ್ತೀರಿ, ಮುಸುಲ್ರಿಗೆ ಬೈತೀರಿ. ಏ ನಿಮ್ಮ ಅಪ್ಪನ ದೇಶದ. ಮತ್ತೆ ಹೇಳ್ತಾರೋ ಚಿನಾಲ್ಕೆ ಜನ.